ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದ್ರೆ ಎಲೆ ಹುಗ್ಗಿ ಮಾಡ್ಕೊಂತ ಇದೀನಿ. ಅದಕ್ಕೆ ಬೇಕಾದ ಐಟಮ್, ಅದು ಮಾಡೋ ವಿಧಾನ ನೋಡಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡಂತ ವಿಡಿಯೋ ನಿಮಗೆ ಬರ್ತದೆ, ನೋಡ್ಬೋದು. ಇವಾಗ ಎಲೆ ಹುಗ್ಗಿ ಮಾಡಾಕ ಏನೇನು ತಾಳಿನ ಅಂತ ನೋಡಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇವಾಗ ಎಲೆ ಹುಗ್ಗಿ ಬೇಕಾದ ಐಟಮ್ ಬೆಲ್ಲ ಒಂದು ಅರ್ಧ ಕೆಜಿ ತಗೊಂಡು ಬೇಸ್ ಸಣ್ಣ ಕುಟ್ಟಿಟ್ಕೊಂಡು ನೋಡ್ರಿ ಈ ಥರ. ಇವಾಗ ಒಂದು ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ತಗೊಂಡಿನಿ, ಒಂದು 5 ಏಲಕ್ಕಿ ತಗೊಂಡಿನಿ. ಇದ್ರಾಗ ಶುಂಠಿ ಎಲ್ಲ ಬೇಸ್ ಕುಟ್ಟಿ ಇಟ್ಕೊಂಡಿನಿ ನೋಡ್ರಿ, ಸಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿನಿ. ಇವಾಗ ಇದು ಎಲೆ ಹುಗ್ಗಿ ಅಂತಾರ. ಇದು ಗೋಧಿ ಹಿಟ್ಟಿರ್ತೈತಲ್ಲ ಮನ್ಯಾಗ, ಬೇಸ್ ಹಿಟ್ಟು ಕಲ್ಸ್ಕೊಂಡು ಚಪಾತಿ ಹಿಟ್ಟು ಕಲ್ಸ್ಕೊಂಡಂಗ ಉಪ್ಪು ಹಾಕ್ಲಾರ್ದಂಗ ಬೇಸು ಉಂಡೆ ಮಾಡಿ ಇಟ್ಕೊಂಡು ನಮಗೆ ಚಪಾತಿ ತಿಕ್ತೀವಲ್ಲ ಆ ಥರ ತಿಕ್ಕಿ ಫ್ಯಾನಿಗೆ ಬೇಸ್ ಆರಾಕಿ, ಇಲ್ದ್ರ ಬಿಸಿಲಿಗೆ ಆರಾಕಿ ಬೇಸ್ ಒಣಗಿದ್ಮೇಲೆ ಈ ಥರ ಬೇಸ್ ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಎಲೆಗಳೆಲ್ಲ ಪೂರ ಒಣಗಿದ್ಮೇಲೆ ಆಮೇಲೆ ಹುಗ್ಗಿ ಮಾಡಕ್ಕೆ ಬೇಯಿಸಿರ್ತಾವೆ ನೋಡ್ರಿ ಉದ್ರಾಗಿ. ಈ ಥರ ಬೇಸ್ ಒಣಗ್ಬೇಕು. ಸ್ವಲ್ಪ ಮೆತ್ತಗಿದ್ಬಿಟ್ರೆ ಅವು ಮೆತ್ತಗ ನೀರ್ನಾಗ ಹಾಕ್ದಟ್ಟಿಗೆ ಎಲ್ಲ ಮೆತ್ತಗಾಗ್ಬಿಡ್ತಾವಲ್ಲ, ಹಂಗಾಗಿ ಬೇಸ್ ಒಣಗಿಸ್ಕೋಬೇಕು. ಹಿಂಗ ಗೋಧಿ ಹಿಟ್ಟಿನ ಕೂಟ ಮಾಡ್ರಿ ನೋಡ್ರಿ ಇವು ಮನ್ಯಾಗೆ. ಇವಾಗ ಅದೇ ಹಿಟ್ಟಿರ್ತೈತಲ್ಲ, ಆ ಹಿಟ್ಟು ಸ್ವಲ್ಪ ಸೈಡಿಗೆ ತಗೊಂಡು ಬೇಸು ಸಣ್ಣ ಸಾಗೆ ಥರ ಒಸ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ನಮ್ಮ ಅಜ್ಜಿ ಫಸ್ಟಿಗೆ ಇದೇ ಥರ ಮಾಡ್ತಿದ್ಲು. ನಾನು ಭಾಳ ಟೇಸ್ಟ್ ಆಗಿರ್ತೈತೆ, ನಾನು ಒಂದ್ಸಲ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ನೋಡ್ರಿ. ಇವು ಮನೆಯಲ್ಲೇ ಒಸ್ಕೊಂಡಿರೋ ನೋಡ್ರಿ. ಅವು ಬೇಕಂದ್ರೆ ಅಂಗಡಿ ಒಳಗನೆ ತಂದು ಮಿಕ್ಸ್ ಮಾಡ್ಬೋದು, ಮನೆಯಲ್ಲೇ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಈ ಥರ ಗೋಧಿ ಹಿಟ್ಟಿನ ಕೂಟ ಬೇಸ್ ಸಾಗಿ ಒಸ್ತೀವಿ ನೋಡ್ರಿ ನಾನು ನಮ್ಮ ಅಜ್ಜಿ ಮನ್ಯಾಗೆ. ಇದು ಬೇಸ್ ಹಿಟ್ಟಿನ ಚಪಾತಿ ಥರ ತಿಕ್ಕಿ ಆಮೇಲೆ ಕಟ್ ಮಾಡಿ ಇಟ್ಕೊಂಡಿವಿ. ಇವಾಗ ಎಲೆ ಹುಗ್ಗಿ ಬೇಕಾದ್ರೆ ಐಟಮ್ ಎಲ್ಲ ನೋಡಿರಲ್ಲ, ಇವಾಗ ಎಲೆ ಹುಗ್ಗಿ ಮಾಡೋದು ಹೆಂಗಂತ ನೋಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ನೀವಾಗನ ಒಂದು ಸಣ್ಣದು ಒಳ್ಳು ತಂದಿಟ್ಕರಿ. ನಾವು ಅಲ್ಲ ಬೆಳ್ಳುಳ್ಳಿ ಏನನ್ನ ಜಲ್ದಿ ಅರ್ಜೆಂಟ್ ಕುಟ್ಕೋಬೇಕಂದ್ರೆ ಸ್ವಲ್ಪ ಜಲ್ದಿ ಸಣ್ಣ ಇರ್ತದೆ, ಭಾಳ ಇದನ್ನ ಆದತ್ ನಮಗೆ ತಂದಿಟ್ಕೊಂಡ್ರೆ ಮನ್ಯಾಗ. ಫ್ರೆಂಡ್ಸ್, ಇವಾಗ ಪಾತ್ರೆ ತಗೊಂಡಿನಲ್ಲ, ಅದ್ರಾಗ ಈ ಚೊಂಬಿಲಿ 3 ಚೊಂಬು ನೀರು ಹಾಕ್ಯಂತ ಇದೀನಿ. ಕೊಡ್ತೀನಿ ಸುಮ್ಮನೆ. ಇವಾಗ 3 ಚೊಂಬು ನೀರು ಹಾಕೊಂಡಿನಲ್ಲ, ಹೆಸರು ಬೇಸ್ ಕಾಯ್ ತಕನ ಆಮೇಲೆ ಹೆಸರು ಕುದಿಬೇಕಾರ ಇವಾಗ ಹಿಂಗೆ ತಿಕ್ಕೊಂಡಿಟ್ರೆ ಅಂದ್ರೆ ಇವು ಇವು ಎಲ್ಲ ಒಂದೇ ಸಲ ಹಾಕ್ಕೊಂಬಿಡ್ತೀನಿ. ಆಮೇಲೆ ಬೇಸ್ ಕುದ್ದ ಮೇಲೆ ಎಲೆ ಎಲ್ಲ ಬೇಸ್ ಮೆತ್ತಗಾದ್ಮೇಲೆ ಆಮೇಲೆ ಬೆಲ್ಲ ಹಾಕ್ಕೋಬೇಕು. ಎಲೆ ಸಾವಿಗೆ ಹಾಕಿವಲ್ಲ, ಇವಾಗ ಬೇಸ್ ತಿರ್ಸ್ಕೋಬೇಕು.
ಇವಾಗ ಬೇಯಿಸಿ ತಿರ್ಸಿವಲ್ಲ, ಇವಾಗ ಪ್ಲೇಟ್ ಮುಚ್ಚಿಬಿಡ್ತೀನಿ. ಇವಾಗ ಪ್ಲೇಟ್ ಮುಚ್ಚಿದ್ಮೇಲೆ ಜಾಕ ಉಕ್ಕು ಬರ್ತದ, ಅದು ಜಾಸ್ತಿ ತಿರ್ಸ್ತಾನೆ ಇರ್ಬೇಕು. ಯಾಕಂದ್ರೆ ಒಲ್ಲೆ ಎಲೆ ಒಂದ್ಕೊಂದು ಅಟ್ಕೊಂಡ್ಬಿಡ್ತಾವ, ಹಂಗಾಗಿ ಬೇಸ್ ತಿರ್ಸ್ತಾನೆ ಇರ್ಬೇಕು. ಬೇಸ್ ಬಿಡಿ ಬಿಡಾಗಿರ್ತಾವ. ಇವಾಗ ಎಲೆ ಕುದಿರ್ತಾವ, ಬೆಲ್ಲ ಹಾಕಿ ಬಿಡೋಣ ಬನ್ನಿ. ನೋಡ್ರಿ, ಈ ತರ ಬೇಸ್ ಮೆತ್ತು ಕುದಿಬೇಕು. ಮೆತ್ತು ಕುದ್ದಾಗ ಬೆಲ್ಲ ಹಾಕ್ಕೋಬೇಕು. ಫಸ್ಟು ಎಲೆ ಪೂರ್ತಿ ಕುದ್ದ ಮೇಲೆ ಆಮೇಲೆ ಚೆಕ್ ಮಾಡಿ ಆಮೇಲೆ ಎಲೆ ಹಾಕಿ ಬೆಲ್ಲ ಹಾಕ್ಕೋಬೇಕು. ಯಾಕಂದ್ರೆ ಇದ್ರೆ ಬೆಲ್ಲ ಹಾಕ್ದಟ್ಟಿಗೆ ಆಮೇಲೆ ಎಲೆ ಕುದಿಯೋದಿಲ್ಲ, ಹಂಗೆ ಸೆಟ್ಕೊಂಡ್ಬಿಡ್ತಾವ ಬೆಲ್ಲ ಹಾಕ್ದಟ್ಟಿಗೆ. ಅದಕ್ಕಾಗಿ ಪೂರ್ತಿ ಎಲೆ ಕುದ್ಮೇಲೆನೆ ಬೆಲ್ಲ ಹಾಕ್ಕೋಬೇಕು. ನೋಡ್ರಿ, ಬೆಲ್ಲ ಹಾಕ್ಯಂತಿದ್ದೀನಿ ಇವಾಗ. ಇವಾಗ ಕೊಬ್ಬರಿ, ಇವಾಗ ಏಲಕ್ಕಿ ಗುಡ್ಡೆ, ಶುಂಠಿ, ಇವಾಗ ಎಲ್ಲ ಹಾಕೊಂಡಿವಲ್ಲ, ಒಂದ್ಸಲ ಬೇಯಿಸಿ ತಿರ್ಸ್ಕೊಂಬಿಡೋಣ. ಇವಾಗ ಇದು ಒಂದು 5 ನಿಮಿಷ ಬೇಯಿಸಿ ಕುದಿಸ್ಕೊಂಬಿಡೋಣ. ಇವಾಗ ಇದು ಬೇಸ್ ಎಲ್ಲ ಕುದ್ಮೇಲೆ ರೆಡಿ ಆದ್ಮೇಲೆ ನೋಡಿಸ್ತೀವಿ ಹೆಂಗ್ ರೆಡಿ ಆಯ್ತು ಅಂತೇಳಿ. ಎಲೆ ಉಗ್ಗಿ ಅಂತೀವಿ ನಾವು. ನಮ್ಮ ಅಜ್ಜರು ಏನಂತಂದ್ರೆ ಮರ್ಗೆಡುಬು ಅಂತಾರೆ ಇದು. ಯಾಕಂದ್ರೆ ಎಲೆ ತಿಕ್ಕಿ ಹಾಕಿ ಮಾಡ್ತಾರಲ್ಲ, ಹಂಗಾಗಿ ಮರ್ಗೆಡುಬು ಅಂತಾರೆ. ನಾವಂದ್ರೆ ಎಲೆ ಉಗ್ಗಿ ಅಂತೀವಿ ನಾವು. ಇದು ಸ್ವಲ್ಪ ತೆಳ್ಳಗಾದ್ರೆ ನಮಗೆ ನೀರು ಜಾಸ್ತಿ ಅನಿಸ್ರೆ ಸ್ವಲ್ಪ ಮಂಡಾಳ ಹಾಕಿ ಅಂತೀವಿ. ಸ್ವಲ್ಪ ಗಟ್ಟಿಗಿದ್ರೆ ಮಾಮೂಲಾಗಿ ನಾವು payasa ಹೆಂಗಿರ್ತತೆ ಹಂಗಿದ್ರೆ ನಾವೇನು ಮಂಡಾಳ ಹಾಕೋದಿಲ್ಲ, ಬೇಯಿಸಿರ್ತದೆ ಕುಡಿಯೋಕ ತಟ್ಟೆ ಹಾಕೊಂಡು ಹಂಗೆ ಕುಡಿಬೋದು. ಹಂಗಿರ್ತತೆ, ಸ್ಪೂನ್ ಕೂಡ ತಿನ್ಬೋದು. ಕುದ್ದ ಮೇಲೆ ರೆಡಿ ಆದ್ಮೇಲೆ ನೋಡಿಸ್ತೀನಿ ನಿಮಗೆ. ಇವಾಗ ಕಂಪ್ಲೀಟ್ ರೆಡಿ ಆಗಿರ್ತತೆ. ಹೆಂಗ್ ರೆಡಿ ಆಗಿರ್ತದೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಎಷ್ಟು ಚೆನ್ನಾಗಿ ರೆಡಿ ಆಗೈತೆ. ಅವಾಗೆ ಬೇಯಿಸಿ ಕುದ್ದೈತೆ ನೋಡ್ರಿ. ನೋಡ್ರಿ, ಭಾಳ ಸೂಪರ್ ಅಂದ್ರೆ ಸೂಪರ್ ಆಗೈತೆ. ಇವಾಗೆಲ್ಲ ರೆಡಿ ಆಗೈತಲ್ಲ ಕಂಪ್ಲೀಟ್ ಆಗಿ. ಇವಾಗ ಇಳಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಕಂಪ್ಲೀಟ್ ರೆಡಿ ಆಗೈತೆ ನೋಡ್ರಿ. ನೋಡ್ರಿ, ಎಷ್ಟು ಸೂಪರ್ ಆಗೈತೆ ಇದು. ಆರಿದ್ಮೇಲೆ ತಿನ್ಬೇಕು payasa, ಭಾಳ ಸೂಪರ್ ಆಗಿರುತ್ತೆ. ಈ ಥರ ಇರ್ಬೇಕು. ಈ ಥರ ಇದ್ರೆ ಬೇಯಿಸಿ ತಿನ್ಬೇಕು, ಬೇಯಿಸಿರ್ತತೆ. ಭಾಳ ಗಟ್ಟಿನೂ ಇರಬಾರ್ದು, ಈ ಥರ ಇರಬೇಕು. ಬೇಯಿಸಿ ಸ್ಪೂನ್ ಕೂಡ ತಿನ್ಬೇಕ, ಭಾಳ ಬೇಯಿಸಿರ್ತತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತತೆ. ಆರಿದ್ಮೇಲೆ ತಿನ್ಬೇಕು, ಭಾಳ ಟೇಸ್ಟನ್ನು ಬರ್ತತಿ ಇದು. ನೋಡಿದಿರಲ್ಲ ಎಲೆ payasa ಹೆಂಗಂತ ಮಾಡೋದು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ವಿಡಿಯೋ ಅಂತ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ತಪ್ಪದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.